ಚೆನ್ನಾಗಿದೆ,
ಸೂಪರ್ ಆಗಿದೆ ಸರ್ ಮೂವಿ ಮಾತ್ರ.
ಹಾ ಹೌದು, ಹಾ
ರಿಷಬ್ ಶೆಟ್ಟಿ ಅವರ ಆಕ್ಟಿಂಗು ಮತ್ತೆ ಡೈರೆಕ್ಷನ್ ಎಲ್ಲ ಗೂಸ್ ಬಂಪ್ಸ್. ಲಾಸ್ಟಿಗೆ ಮಾತ್ರ ಕ್ಲೈಮ್ಯಾಕ್ಸ್ ಮಾತ್ರ ನಿಜವಾಗ್ಲು
ಓಕೆ, ಸೂಪರ್ ಸೂಪರ್.
ಹಾ ಮುಕ್ಲಾರ ಇದೆ, ಮುಕ್ಲಾರ ಇದೆ.
ಇನ್ನೊಂದ್ಸರಿ ಎಲ್ಲ ಒಂದು ಕೈ ಮಾಡ್ರಿ.
ಮಂಜು ಫಿಲಂ ಬಗ್ಗೆ ಚೆನ್ನಾಗಿ ಹೇಳ ಹೇಳ ಹೇಳ.
ಚೆನ್ನಾಗಿದೆ. ಇನ್ನೊಂದ್ಸರಿ ನೋಡ್ಬೋದಾ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹಾ ಮತ್ತೆ ಮತ್ತೆ ನೋಡು, ಒಂದ್ಸಲ ಅಲ್ಲ ಎರಡ್ ಸಲ ನೋಡ್ಬೋದು.
ಇನ್ನೊಂದ್ಸರಿ ನೋಡ್ಬೋದಾ?
Super super.
ಅಣ್ಣ ಹೇಗಿದೆ? ಹೇಗಿದೆ cinema?
Full psych movie sir.
Psych, okay. ಅಣ್ಣ ಹೇಗಿದೆ? ಚೆನ್ನಾಗಿದೆಯಾ? ಹೇಗಿದೆ?
ಈಗ ಹೋಗ್ತಾ ಇದ್ದೀನಿ, ಬಂದು ಕೊಡ್ತೀನಿ.
ಹೋಗಿ ಹೋಗಿ.
ಭಾರಿ ಚೆನ್ನಾಗಿದೆ, ಯಾವುದೇ
ಅಗ್ರೆಸಿವ್.
ಓಕೆ, ಇನ್ನೊಂದ್ಸರಿ ನೋಡ್ಬೋದು.
ಟೈಮ್ ವೇಸ್ಟ್ ಆಗಲ್ಲ, ಎಲ್ಲ ನೋಡ್ಬೋದು, ಲಾಸ್ ಏನಿಲ್ಲ.
ದುಡ್ಡು ಕೊಟ್ಟಿದ್ದು ಲಾಸ್ ಇಲ್ಲ. ಕ್ಲಾಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸೂಪರ್ ಸೂಪರ್
ಸರಿ
ಚೆನ್ನಾಗಿದೆ, ಸೂಪರ್ ಸೂಪರ್, ಸೂಪರ್ ಸೂಪರ್,
ನಿಜವಾಗ್ಲೂ ಚೆನ್ನಾಗಿದೆ. ಅಲ್ಟಿ ಅಲ್ಟಿ
ಬಹಳ ಚೆನ್ನಾಗಿದೆ ಮೂವಿ, ಸಖತ್ತಾಗಿದೆ. ಎಲ್ಲರೂ ಥಿಯೇಟರ್ ನೋಡಿ, ಪೈರಸಿ ಸ್ಟಾಪ್ ಮಾಡಿ.
ಚೆನ್ನಾಗಿದೆ, ಚೆನ್ನಾಗಿದೆ.
Rishab Shetty ಆಕ್ಟಿಂಗ್
ಸೂಪರ್ ಆಗಿದೆ,
ಚೆನ್ನಾಗಿದೆ ಸಿನಿಮಾ.
ಸಕ್ಕತ್ತಾಗಿದೆ.
ಓಕೆ
ಚೆನ್ನಾಗಿದೆ, ಚೆನ್ನಾಗಿದೆ ಫಿಲಮ್,
ಸಖತ್ತಾಗಿತ್ತು,
ಚೆನ್ನಾಗಿದೆ.
ನಾಳೆ ಏನು ಅರ್ಥ ಆಗಲ್ಲ, ಒಂದ್ಸತಿ ನೋಡಿದ್ರೆ ಇನ್ನೊಂದ್ ಎರಡ್ ಸತಿ ಬಂದ್ ನೋಡಿ.
ನೋಡಿ ನೋಡಿ
ಚೆನ್ನಾಗಿದೆ. ನೈಸ್.
ಈಗ ಹೋಗ್ತಾ ಇದ್ದೀವಿ. ಓಕೆ, ಖಂಡಿತ ಬರ್ತೀವಿ.
ಅದ್ಭುತವಾದ ಸಿನಿಮಾ, ಅದ್ಭುತವಾದ ಸಿನಿಮಾ, ತುಂಬಾ ಚೆನ್ನಾಗಿದೆ ಫಿಲಮ್, ಎಕ್ಸಲೆಂಟ್,
ಸೂಪರ್.
ತುಂಬಾ ಚೆನ್ನಾಗಿತ್ತು film.
Super super
super super ಚೆನ್ನಾಗಿದೆ. ಫಸ್ಟ್ ಹಾಫ್ ಸ್ವಲ್ಪ ಬೋರ್ ಆಗುತ್ತೆ, ಸೆಕೆಂಡ್ ಹಾಫ್ ಚೆನ್ನಾಗಿ ತಗೊಂಡಿದ್ದಾರೆ.
ನೈಸ್, ತುಂಬಾ ಚೆನ್ನಾಗಿದೆ. ಲೈಕ್ ನೋಡ್ಬೋದು ಫ್ಯಾಮಿಲಿ ಸಮೇತ.
ತುಂಬಾ ಚೆನ್ನಾಗಿದೆ.
Ultimate ultimate, super super duper.
Ending Super ಆಗಿದೆ.
ಒಂದ್ಸಲ ನೋಡ್ಬೋದು ಅಷ್ಟೇ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಕೇಳ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಚೆನ್ನಾಗಿಲ್ಲ. ಓಕೆ,
ಸೂಪರ್ ಆಗಿದೆ ಮೂವಿ ಮಾತ್ರ.
ಚೆನ್ನಾಗಿದೆ ಮೂವಿ, ಸಖತ್ತಾಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಅಣ್ಣ, ಎರಡು ಸರಿ ನೋಡ್ಬೋದಾ?
ಎರಡು ಟೈಮ್
ಸೂಪರ್ ಆಗಿದೆ ಸರ್. ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ ಫಿಲಮ್.
ಚೆನ್ನಾಗಿದೆ.
Unbelievable climax.
Deepak Kannadiga.
Super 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 super.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ. Goose bumps.
Review ಕೊಡ್ತೀರಾ ಸರ್? ಹೇಗಿತ್ತು ಸಿನಿಮಾ? ಮೇಡಮ್ ಹೇಗಿತ್ತು? ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಸೂಪರ್ ಆಗಿದೆ.
Okay madam, ಚೆನ್ನಾಗಿತ್ತಾ?
ಆ?
ನೋಡ್ಬೋದಾ?
ತುಂಬಾ ಎಲ್ಲರೂ ಫ್ಯಾಮಿಲಿ ಸಮೇತ ನೋಡ್ಬೋದು.
ನೋಡ್ಬೋದು. ಆಕ್ಟಿಂಗ್ ಚೆನ್ನಾಗಿತ್ತಾ?
ತುಂಬಾ ಚೆನ್ನಾಗಿದೆ.
ಡಿಫ್ರೆಂಟ್ ಆಗಿದೆಯಾ?
ಆ? ತುಂಬಾ ಡಿಫ್ರೆಂಟ್ ಆಗಿದೆ.
ತುಂಬಾ ಡಿಫ್ರೆಂಟ್ ಆಗಿದೆ. Okay madam, ಖಂಡಿತ.
ಇನ್ನು ಹೆಚ್ಚೆಚ್ಚು ಈ ತರನೇ ಫಿಲಂ ಮಾಡಿ.
ಅಣ್ಣ, Deepak Kannadiga ಚೆನ್ನಾಗಿತ್ತು?
ಅಣ್ಣ, ಮೂವಿ ಸಕ್ಕತ್ತಿದೆ.
ಚೆನ್ನಾಗಿದೆಯಾ? ಎಸ್, kantara ಸಿನಿಮಾ ನೋಡಕ್ ಬಂದಿದೀವಿ, ನೋಡೋಣ. ಆಲ್ರೆಡಿ ನೋಡಿದೀರಾ? ನೋಡಾಯ್ತಾ? ನೋಡ್ಬೇಕಾ? ನೋಡ್ಬೇಕು. ಓಕೆ ಓಕೆ. ಪಾರ್ಟ್ ಒನ್ ಹೇಗಿತ್ತು? ಪಾರ್ಟ್ ಟೂ ಹೇಗಿತ್ತು? ಇದು ಪಾರ್ಟ್ ಒನ್ ಅಲ್ವಾ? ನೋಡಿ, ಮತ್ತೆ ಬರ್ತೀನಿ ನಾಲ್ಕು ಗಂಟೆಗೆ. ಹೇಗಿದೆ ಅಂತ ಹೇಳಿ. ಜೈ kantara, ಜೈ kantara.